ಹಾಸನ ಜಿಲ್ಲೆ ಸೇರಿದಂತೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಎಲ್ರಿಗೂ ಡೆಂಗ್ಯೂ ಬಗ್ಗೆ ಆತಂಕ ಇದೆ. ಇದು ಒಂದು ಸೊಳ್ಳೆಯಿಂದ ಹರಡುವಂಥ ಕಾಯಿಲೆ ಆಗಿರೋದ್ರಿಂದ ಸೊಳ್ಳೆಯ ನಿಯಂತ್ರಣ ಇದಕ್ಕೆ ಮುಖ್ಯವಾಗಿ ನಾವು ಮಾಡಬೇಕಾಗತ್ತೆ. ಹಾಗೆ ಲಕ್ಷಣಗಳನ್ನು ನೋಡ್ತಾ ಹೋದರೆ, ಯಾಕೆಂದರೆ ಬೇರೆಯ ವೈರಸ್ ಜ್ವರದಿಂದ ಬರುವಂತಹ ಕಾಯಿಲೆಗಳಲ್ಲೂ ಜ್ವರದಲ್ಲೂ ಸಹ ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಅದೇ ರೀತಿಯಾದಂತಹ ಜ್ವರದ ಲಕ್ಷಣಗಳು ಡೆಂಗ್ಯೂಲೂ ಇರೋದ್ರಿಂದ ಎಲ್ಲ ಜ್ವರವೂ ಡೆಂಗ್ಯೂ ಜ್ವರ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊಳ್ಳೆ ಕಚ್ಚಿದ ಸಾಮಾನ್ಯವಾಗಿ 2ರಿಂದ 7 ದಿನಗಳ ಒಳಗಾಗಿ ಜ್ವರ ಬರುವ ಸಾಧ್ಯತೆ ಇರುತ್ತೆ. ಅದು ಜ್ವರ ಬರೋದಕ್ಕಿಂತ ಒಂದಿನ ಅಥವಾ 2 ದಿನ ಮುಂಚೆ ಹೇಗಿರುತ್ತೆ ಅಂದರೆ ಮೈಕೈ ನೋವು, ತಲೆನೋವು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಹೆಚ್ಚು. ಜ್ವರ ಬಂದಾದ ನಂತರ ಜ್ವರ ಕಂಟಿನ್ಯೂಸ್ ಆಗಿರ್ತದೆ. ಇದು ಅಂದರೆ 24 ಗಂಟೆಯೂ ಸಹ ಜ್ವರ ಬರ್ತಾ ಇರ್ತದೆ. ಇದರ ಜೊತೆ ಜೊತೆಗೆ ಮೈ ಕೈ ನೋವು ಇರ್ತದೆ, ತಲೆನೋವು ಇರುತ್ತೆ. ಅದರ ಜೊತೆಗೆ ಮುಖ್ಯವಾಗಿ ಕಾಣುವಂಥದ್ದು ಬೆನ್ನು ನೋವು. ಆಮೇಲೆ ಕಣ್ಣಿನ ಹಿಂಭಾಗದಲ್ಲಿ ನೋವು ಬರಲಿಕ್ಕೆ ಶುರುವಾಗುತ್ತೆ. ಕಣ್ಣನ್ನ ಗಡ್ಡೆನ ಆಡಿಸಿದ್ರೆ ನೋವು ಬರೋದಕ್ಕೆ ಶುರುವಾಗುತ್ತೆ. ಹಾಗೆ ಇದರ ಜೊತೆಗೆ ಮೈಯಿನ ಎಲ್ಲ ಮೂಳೆಗಳು, ಮಾಂಸಖಂಡಗಳಲ್ಲಿ ನೋವುಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಗಂಟಲು ನೋವು, ಶೀತ, ನೆಗಡಿಯಂತಹ ಲಕ್ಷಣಗಳು ಸಹ ಡೆಂಗು ಜ್ವರದಲ್ಲಿ ಕಾಣಬಹುದು. ಅದರ ಜೊತೆ ಜೊತೆಗೆ ಹೊಟ್ಟೆ ಹಸಿವು ಕಮ್ಮಿ ಆಗುವಂಥದ್ದು, ವಾಕರಿಕೆ ಅಥವಾ ವಾಂತಿ ಆಗುವಂತಹ ಲಕ್ಷಣಗಳು ಸಹ ಡೆಂಗು ಜ್ವರದಲ್ಲಿ ಇರ್ತದೆ. ಇದರ ಜೊತೆಗೆ ತುಂಬಾ ಸುಸ್ತು ಬರುವಂಥದ್ದು ಒಂದು ಮುಖ್ಯವಾದಂತಹ ಕಾರಣ. ಜ್ವರ ಶುರುವಾಗಿ ಸಾಮಾನ್ಯವಾಗಿ 3ರಿಂದ 5 ದಿನದ ಒಳಗಡೆ ಜ್ವರ ಕಮ್ಮಿ ಆಗ್ತದೆ. ಅದಾದ ನಂತರ ಸುಸ್ತು ಶುರುವಾಗುತ್ತೆ. ಸುಸ್ತು ಹೇಗೆ ಅಂದ್ರೆ ಮಲ್ಕೊಂಡಿರೋಣ ಯಾವಾಗಲೂ ಅನ್ಸೋದು ಅಥವಾ ಲೈಟನ್ನ ನೋಡದಲ್ಲೇ ಇರುವಂತಹ ಲಕ್ಷಣಗಳು ಸಹ ಇದರಲ್ಲಿ ಇರ್ತದೆ. ಈ ತರ ಲಕ್ಷಣಗಳು ಕಂಡು ಬಂದಾಗ ಮಾತ್ರ ನಾವು ಹುಷಾರಾಗಿರಬೇಕು. ಸ್ವಯಂ ಚಿಕಿತ್ಸೆಯನ್ನು ಮಾಡದೆ ವೈದ್ಯರನ್ನ ಕಂಡು ಇದರ ಬಗ್ಗೆ ಇರುವಂತಹ ಕಾಯಿಲೆಯನ್ನು ನಾವು ಕನ್ಫರ್ಮ್ ಮಾಡಿಕೊಂಡ್ರೆ ಆನಂತರ ಡೆಂಗು ಜ್ವರಕ್ಕೆ ನಿಖರವಾದ ಚಿಕಿತ್ಸೆಯನ್ನ ಮಾಡಲಿಕ್ಕೆ ಅವಕಾಶ ಇದೆ.
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ Janamitra ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.